ಗಂಗಾ ನದಿ ಎಲ್ರಿಗೂ ಭಾಳ ಪವಿತ್ರ. ಹಿಂದೂಗಳಿಗೆ ಎಲ್ಲ ಕಾರ್ಯಗಳಿಗೂ, ಹುಟ್ಟು, ಸಾವು, ಗೃಹ ಪ್ರವೇಶ, ಮದುವೆ ಎಲ್ಲ ಕಡೆ ಗಂಗಾ ಜಲ ಉಪಯೋಗಿಸ್ತಾರೆ. ನೋಡಿರಿ, ಗಂಗಾ ನ ಜಲವನ್ನು ಎಷ್ಟು ವರ್ಷನಾದರೂ ಇಡ್ಬೋದು. ಎಲ್ಲ ಮನೆಗಳಲ್ಲಿ, ಹಿಂದೂಗಳ ಮನೆಗಳಲ್ಲಿ ಒಂದು ಚಿಕ್ಕ ಬಾಟ್ಲಲ್ಲಿ, ಈಗೆಲ್ಲ ಪ್ಲಾಸ್ಟಿಕ್ ಬಾಟ್ಲ್ ಬರ್ತಾವೆ, ಮೊದಲೇನು ಮಾಡ್ತಾಯಿದ್ರು, ಒಂದು ತಾಮ್ರದ ಬಟ್ಲಲ್ಲಿ ಸೀಲ್ ಮಾಡಿ ಇಟ್ಬಿಡ್ತಾಯಿದ್ರು. ಅದಕ್ಕೆ ಎಕ್ಸ್ಪೈರಿ ಡೇಟೇ ಇಲ್ಲ. ನೀವು ಎಕ್ಸ್ಪೈರಿ ಆದಾಗನೇ ಅದನ್ನು ಉಪಯೋಗಿಸ್ತಾ ಇದ್ದರೆ ಹೊರತು ನಿಮಗೆ ಎಕ್ಸ್ಪೈರಿ ಡೇಟ್ ಇದೆ, ಗಂಗಾ ಜಲಕ್ಕೆ ಎಕ್ಸ್ಪೈರಿ ಡೇಟ್ ಇಲ್ಲ. ಈಗ ಎಷ್ಟೋ ಜನ ವಯಸ್ಸಾದವರು ತಾವು ಸಾಯಬೇಕಂತಲೇ ಹೋಗಿ ಗಂಗಾ ನದಿ ತಟದಲ್ಲಿ, ವಿಶೇಷವಾಗಿ ವಾರಣಾಸಿಯಲ್ಲಿ ಹೋಗಿ ವರ್ಷಾನುಗಟ್ಟಲೆ ಕಾಯ್ತಾರೆ. ನಾವು ಸತ್ತ ಮೇಲೆ ಇಲ್ಲಿಂದ ನಮ್ಗೆ ಅಗ್ನಿ ಸಂಸ್ಕಾರ ಆಗುತ್ತೆ, ಅಲ್ಲಿಂದ ನಾವು ಮೋಕ್ಷ ದೊರಕುತ್ತೆ ಅಂತಲೇ ಇದೆ. ಈ ಭಾವನೆಗಳಿಗೆ ಕಾರಣ ಏನು? ಏನಿದ್ರ ಮಹತ್ವ? ಏನು ರಹಸ್ಯ ಇದು? ಲಕ್ಷಾಂತರ ವರ್ಷದಿಂದ ಈ ರಹಸ್ಯ ಏನು? ಹೌದಾ? ಇದಕ್ಕೆ ಒಂದು ಅನುರೂಪವಾಗಿ ಪುರಾಣದಲ್ಲಿ ಕಥೆನೂ ಬರುತ್ತೆ. ಅದನ್ನು ಚೆಕ್ ಮಾಡಿ ನೋಡೋಣ ಬರ್ರಿ. ಹದಿನೆಂಟುನೂರ ತೊಂಬತ್ತನೇ ಇಸ್ವಿ ಭಾರತದಲ್ಲಿ ಭೀಕರ cholera ಮಾರಿ ಹಬ್ಬಿತ್ತು. ಆಗ ಬ್ರಿಟಿಷ್ ವಿಜ್ಞಾನಿಯೊಬ್ಬ, ಅವನ ಹೆಸರು ಅರ್ನೆಸ್ಟ್ ಹಾಂಕಿನ್ ಅಂತ, ಅವನು ಈ cholera ರೋಗದ ಬಗ್ಗೆ ಸ್ಟಡಿ ಮಾಡ್ತಾಯಿದ್ದ. ಗಂಗಾ ನದಿ ತೀರದಲ್ಲೆಲ್ಲ ಓಡಾಡ್ತಾ ಇದ್ದ. ಅಲ್ಲಿ ಅವನು ಏನು ನೋಡ್ತಾನಂದರೆ, ಹಳ್ಳಿಗರು ಅಲ್ಲಿ ಸತ್ತವ್ರನ್ನೆಲ್ಲ ಗಂಗಾ ನದಿಯಲ್ಲಿ ಬಿಸಾಕ್ಬಿಡ್ತಾಯಿದ್ರು. ಅವ್ರ ದೇಹದಲ್ಲೇ cholera ವೈರಸ್ ಇರುತ್ತೆ. ಆಮೇಲಿಂದ ಅದು ನೀರಿನ ಜೊತೆ ಸೇರಿಕೊಂಡು ಆ ನೀರನ್ನು ಸೇವಿಸಿದ ಎಲ್ಲರಿಗೂ cholera ಬರೋ ಸಾಧ್ಯತೆ ಇರೋದ್ರಿಂದ ಸ್ವಲ್ಪ ಇದರಲ್ಲೇ ಎಲ್ಲ ಹಳ್ಳಿಗಳು ನಾಶ ಆಗಿ ಹೋಗುತ್ತವೆ ಅಂತ ಇವನ ಕಲ್ಪನೆ ಆಗಿತ್ತು. ಅವನು ಮೊದಲು ಯುರೋಪ್ನಲ್ಲಿ ನೋಡಿದ್ದ, ಈ ಥರ ಸತ್ತವ್ರನ್ನ ನೀರಿನಲ್ಲಿ ಎಸೆದಾಗ ಅದು ಇನ್ನೊಂದು ಸ್ವಲ್ಪ ಕಾಂಟಾಮಿನೇಟ್ ಆಗಿ ನೀರೆಲ್ಲ ಬ್ಯಾಕ್ಟೀರಿಯಾದಿಂದ ಇನ್ಫೆಕ್ಟ್ ಆಗಿ ಇನ್ನೂ cholera ಜೋರಾಗಿ ಹರಡ್ತಾಯಿದ್ದು. ಇದೇ ಥರನೂ ಗಂಗಾ ನದಿಗೂ ಆಗುತ್ತೆ, ಇಲ್ಲಿ ಜನರೆಲ್ಲ ಸತ್ತು ಹೋಗ್ತಾರೆ ಅಂತ ಅವನ ಕಲ್ಪನೆ ಆಗಿತ್ತು. ಆದರೆ ಆದರೆ ಒಂದು ಆಶ್ಚರ್ಯಚಕಿತ ವಿಷಯ ಏನಂದರೆ, ಇಲ್ಲಿ ಆ ಥರ ರೋಗ ಹರಡಲಿಲ್ಲ. ಗಂಗಾ ನದಿಯಲ್ಲಿ ಸತ್ತ ಹೆಣಗಳನ್ನು, cholera ಪೀಡಿತ ಹೆಣಗಳನ್ನು ಹಾಕಿದರೂ ಕೂಡ ನದಿಯಿಂದ ಬೇರೆಯವ್ರಿಗೆ ಇನ್ಫೆಕ್ಟ್ ಆಗಿದ್ದು, ರೋಗ ಹರಡಿದ್ದು ಏನು ಅಂತ ವಿಷಯ ಗೊತ್ತಾಗಲೇ ಇಲ್ಲ. ಅವನಿಗೆ ವಿಚಿತ್ರ ಆಯಿತು, ಏನಪ್ಪ ಈ ಥರ ಇಲ್ಲಿ ಆಗ್ತಾಯಿದೆ ಅಂತ. ಏನಪ್ಪ, ನೀರಿನಲ್ಲಿರೋ ಯಾವುದೋ ಒಂದು ವಿಶೇಷ ಶಕ್ತಿ cholera ವೈರಾಣುಗಳನ್ನು ಕೊಲ್ತಾ ಇರಬಹುದಾ, ಏನು ಕಾರಣ ಅನ್ನೋದು ಆ ಥರ ಅವನಿಗೊಂದು ಭಾವನೆ ಬಂತು. ಆದರೆ ಗೊತ್ತಾಗಿರಲಿಲ್ಲ ಏನು ಕಾರಣ ಅಂತ. ಆದರೆ ಅದನ್ನು ಕಂಡುಹಿಡಿಯೋದಕ್ಕೆ ಇಪ್ಪತ್ತು ವರ್ಷಗಳ ನಂತರ ಒಬ್ಬ ಫ್ರೆಂಚ್ ವಿಜ್ಞಾನಿ ಕಂಡುಹಿಡ್ದ. ಅದು ಏನಪ್ಪ ಅಂದರೆ, ಗಂಗಾ ನದಿಯಲ್ಲಿ ಒಂಥರ ವೈರಸ್ ಇದೆ, ಆ ಹೆಸರು ಬ್ಯಾಕ್ಟೀರಿಯೋಫೇಜ್ ಅಂತ. ಇದು ಈ ಬ್ಯಾಕ್ಟೀರಿಯೋಫೇಜ್ ಮನುಷ್ಯರಿಗೆ ಹಾರ್ಮ್ಲೆಸ್, ಏನೂ ಮಾಡೋದಿಲ್ಲ. ಆದರೆ ಇದು cholera ಬ್ಯಾಕ್ಟೀರಿಯಾನ ಹೊಡೆದಾಕ್ಬಿಡುತ್ತೆ. ಹೀಗಾಗಿ ಈ ಬ್ಯಾಕ್ಟೀ ಬ್ಯಾಕ್ಟೀರಿಯೋಫೇಜ್ನಿಂದ ಗಂಗಾ ನದಿಯ ನೀರು ಆಟೋಮೆಟಿಕ್ಕಾಗಿ ಶುದ್ಧ ಆಗ್ತಾ ಇತ್ತು. ಅದರಿಂದ ತುಂಬ ಆಶ್ಚರ್ಯಚಕಿತ ಆದ ವಿಜ್ಞಾನಿಗಳು ಇದನ್ನು ನಿಂಜಾ ವೈರಸಸ್ ಅಂತ ಹೆಸರು ಬಿಟ್ಟರು. ಅಂದರೆ ಈ ಈ ವೈರಸ್ ಸಹಾಯದಿಂದ ಭಾರತದಲ್ಲಿ ಲಕ್ಷಾಂತರ ಜನಗಳ ಜೀವ ಉಳಿಸ್ಬೋದಾಗಿತ್ತು ಇದನ್ನು ಉಪಯೋಗಿಸ್ಕೊಂಡು. ಈ ಗಂಗಾ ಮಾತೆ ನಮ್ಮ ಪುರಾಣದ ಪ್ರಕಾರ ಭೂಮಿಯಲ್ಲಿ ಇರಲೇ ಇಲ್ಲ, ಸ್ವರ್ಗದಲ್ಲಿ ಇದ್ಲು. ಒಬ್ಬ ರಾಜ ಭಗೀರಥ ತಪಸ್ಸು ಮಾಡಿ ಗಂಗೆಯನ್ನು ಭೂಮಿಗೆ ಕರ್ಕೊಂಬಂದ. ಈ ಕತೆ ಚೆನ್ನೈ ಹತ್ತಿರದ ಮಹಾಬಲಿಪುರಂನ ಬಂಡೆಯೊಂದರಲ್ಲಿ ಭಾಳ ಚೆನ್ನಾಗಿ ಕೆತ್ತಿದ್ದಾರೆ. ಇದು ಸಿಗೋದು ಬರೀ ಮಹಾಬಲಿಪುರಂನಲ್ಲಿ ಮಾತ್ರ, ಬೇರೆ ಎಲ್ಲೂ ಇದರ ದಾಖಲೆ ಸಿಗೋದೇ ಇಲ್ಲ. ಏನಪ್ಪ ಇವನು ವಿಜ್ಞಾನಿಗಳು ಭೇದಿಸಿದ ಲಕ್ಷಾಂತರ ವರ್ಷ ಹಳೆಯ ಗಂಗಾ ನದಿಯ ರಹಸ್ಯ ಅಂತ ಶುರು ಮಾಡಿಕೊಂಡು ಪುರಾಣಕ್ಕೆ ತಂದುಬಿಟ್ಟ ಅಂತ ನೀವು ತಲೆ ಕೆಡಿಸ್ಕೋಬೇಡಿ. ಇವನನ್ನು ಯಾಮಾರಿಸ್ತಾ ಇದ್ದಾನಂತ ತಿಳ್ಕೊಬೇಡಿ. ಅದೇ ವಿಶೇಷ. ವಿಜ್ಞಾನ ಮತ್ತು ಪುರಾಣಕ್ಕಿರೋ ನಂಟನ್ನು ನಾನು ಎರಡನೇ ಭಾಗದ ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ಸ್ವಲ್ಪ ಕಾಯಿರಿ. ಈ ವಿಡಿಯೋ ನಿಮಗೆ ಮೆಚ್ಚುಗೆ ಆಗಿದ್ದರೆ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ. ದಯವಿಟ್ಟು ನೀವು ಯಾವ ಊರಿನಿಂದ ಈ ವಿಡಿಯೋ ನೋಡ್ತಾ ಇದ್ದೀರಾ ಅನ್ನೋದನ್ನು ಕಾಮೆಂಟ್ ಸೆಕ್ಷನ್ ಬರೀರಿ. ಅಲ್ಲಿವರೆಗೂ ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರಗಳು. ಶುಭಮಸ್ತು.